ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ತಾ ಇರ್ತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ಸರ್ಕಾರಿ ಶಾಲಾ ಶಿಕ್ಷಕರಿಗೆ ಈಗ ಯಾವುದೇ ಸೇವಾ ಸೌಲಭ್ಯವನ್ನು, ಅಂದರೆ ಸರ್ಕಾರದಿಂದ ಯಾವುದೇ ಸೇವಾ ಸೌಲಭ್ಯವನ್ನು ಪಡ್ಕೋಬೇಕು ಅಂತಂದರೆ ಇನ್ನು ಮುಂದೆ ಆನ್ಲೈನಲ್ಲಿ ಅಪ್ಲೈನ ಮಾಡಿ ನಂತರ ನೀವು ಸೇವೆಯ ಸೌಲಭ್ಯವನ್ನು ಪಡ್ಕೋಬೇಕು ಅಂತ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಈಗ ಸರ್ಕಾರದಿಂದ. ಮುಂಚೆ ಇದಕ್ಕೆ ಭೌತಿಕವಾಗಿ ಅಂದರೆ ಒಂದು ಅರ್ಜಿಯನ್ನು ಕೊಟ್ಟು ನೀವು ನಿಮ್ಮ ಸೇವೆಯ ಸೌಲಭ್ಯ ಏನಿದೆ ಸೊ ಅದ್ರ ಬಗ್ಗೆ ನೀವು ಅದನ್ನು ಅದರ ಸೌಲಭ್ಯವನ್ನು ಪಡ್ಕೋತಾ ಇದ್ರಿ. ಸೊ ಈಗ ಅದನ್ನು ಸ್ಟಾಪ್ ಮಾಡಿ ಆನ್ಲೈನಲ್ಲೇ ಅರ್ಜಿಯನ್ನು ಸಲ್ಲಿಸಿ ಆನಂತರ ನೀವು ಸೌಲಭ್ಯವನ್ನು ಪಡ್ಕೋಬೇಕು ಅಂತ ಈಗ ಒಂದು ಅನೌನ್ಸನ್ನು ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ಈ ವಿಡಿಯೋನಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮಾಡಬೇಕಾಗಿರೋದಿಷ್ಟೇ, ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಹಾಗೆ ಈ ಚಾನಲ್ನ ಇನ್ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸ ಯಾಕೆಂದರೆ ಶಿಕ್ಷಕರಿಗೆ ಯಾವುದೇ ಸಂದರ್ಭದಲ್ಲಿ ಏನೇ ಸೇವೆ ಆಗಿರ್ಬೋದು ಅಥವಾ ಸೌಲಭ್ಯಗಳಾಗಿರ್ಬೋದು ಪಡ್ಕೋಬೇಕು ಅಂತಂದರೆ ಇವರು ಅರ್ಜಿಯನ್ನು ಕೊಟ್ಟು ಅದರ ಮುಖಾಂತರ ಪಡ್ಕೋಬೇಕಾಗಿತ್ತು. ಅಂದರೆ ಬಿ ಒ ಆಫೀಸ್ಗೆ ಹೋಗಬೇಕಾಗಿತ್ತು, ಇಲ್ಲ ಹೆಡ್ ಆಫೀಸ್ಗೆ ಹೋಗಬೇಕಾಗಿತ್ತು. ಈ ಥರ ಒಂದು ವ್ಯವಸ್ಥೆ ಇತ್ತು ಇದಕ್ಕೆ ಮುಂಚೆ. ಈಗ ನೋಡಿ, ಅದನ್ನು ಆನ್ಲೈನ್ ಮುಖಾಂತರನೇ ಪಡ್ಕೋಬೋದು. ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ನೀವು ಪಡ್ಕೋಬೋದು ಅಂತ ಈಗ ಒಂದು ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ನೋಡಿ, ಶಿಕ್ಷಕರ ಸೌಲಭ್ಯ ಇನ್ನು ಆನ್ಲೈನಲ್ಲೇ ಲಭ್ಯ ಅಂತ ಅದ್ರ ಬಗ್ಗೆ ನೋಡೋಣ. ಈಗ ಸರ್ಕಾರಿ ಶಾಲಾ ಶಿಕ್ಷಕರಿಗೆ ನೀಡುವ ಸೇವಾ ಸೌಲಭ್ಯಗಳನ್ನು ಕಡ್ಡಾಯವಾಗಿ ಈಗ ಆನ್ಲೈನ್ ಮೂಲಕವೇ ಮಂಜೂರು ಮಾಡುವಂತೆ ಶಿಕ್ಷಣ ಇಲಾಖೆ ಸೂಚನೆ ನೀಡಿದೆ. ಆಡಳಿತದಲ್ಲಿ ಪಾರದರ್ಶಕತೆ ತರುವ ನಿಟ್ಟಿನಲ್ಲಿ ಶಿಕ್ಷಕರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರಿಗೆ ನಿಯಮಾನುಸಾರ ಹದಿನೇಳು ಸೇವೆಗಳನ್ನು ಕಡ್ಡಾಯವಾಗಿ ಆನ್ಲೈನ್ ಮೂಲಕವೇ ಪ್ರಸ್ತಾವನೆಗಳನ್ನು ಸ್ವೀಕರಿಸಿ ಇತ್ಯರ್ಥಪಡಿಸಬೇಕು. ಯಾವುದೇ ಕಾರಣಕ್ಕೂ ಭೌತಿಕವಾಗಿ ಸ್ವೀಕರಿಸಬಾರದು ಎಂದು ಈಗಾಗಲೇ ಬಟವಾಡೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಮಂಜೂರಾತಿ ಆದೇಶ ನೀಡುವಾಗ ತಂತ್ರಾಂಶದಲ್ಲಿ ಬರುವ ಪ್ರಸ್ತಾವನೆಗಳನ್ನು ಕ್ರಮ ಸಂಖ್ಯೆ ಆದೇಶ ಪತ್ರದಲ್ಲಿ ಕಡ್ಡಾಯವಾಗಿ ನಮೂದಿಸಿ ಪತ್ರ ಆದೇಶ ಪತ್ರದ ಪತ್ರ ನೀಡಬೇಕು. ಒಂದು ವೇಳೆ ಆನ್ಲೈನ್ ಪ್ರಸ್ತಾವನೆ ಕ್ರಮ ಸಂಖ್ಯೆ ನಮೂದಾಗದಿದ್ದರೆ ಅಮಾನ್ಯವೆಂದು ಪರಿಗಣಿಸುವುದಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತರು ಎಚ್ಚರಿಕೆ ನೀಡಿದ್ದಾರೆ. ಅಂದರೆ ಸ್ನೇಹಿತರೆ, ಈಗ ಆಡಳಿತದಲ್ಲಿ ಪಾರದರ್ಶಕತೆಯನ್ನು ತರೋದಕ್ಕೆ ಸೊ ಶಿಕ್ಷಕರು, ಅಧಿಕಾರಿಗಳು ಅಥವಾ ಸಿಬ್ಬಂದಿ ವರ್ಗದವರ ಮಧ್ಯ ಇರ್ತಕ್ಕಂಥ ಹದಿನೇಳು ಸೇವೆಗಳನ್ನು ಕಡ್ಡಾಯವಾಗಿ ಆನ್ಲೈನ್ ಮೂಲಕ ನೀವು ಪ್ರಸ್ತಾವನೆಗಳನ್ನ ಸ್ವೀಕರಿಸಬೇಕು ಅಂತ ಈಗ ಅನೌನ್ಸ್ ಮಾಡಿರೋದು, ಅದು ಕಡ್ಡಾಯ ಮಾಡಿರೋದು ಇದೇ ಕಾರಣಕ್ಕಾಗಿ. ಹಾಗೆ ನೋಡಿ, ಬರ್ತಕ್ಕಂಥ ಪ್ರತಿಯೊಂದು ಪ್ರಸ್ತಾವನೆಗೂ ಆದೇಶ ನೀಡುವ ಆದೇಶ ಪತ್ರದಲ್ಲಿ ಕಡ್ಡಾಯವಾಗಿ ಆದೇಶ ಸಂಖ್ಯೆಗಳನ್ನು ನಮೂದು ನಮೂದಿಸಬೇಕು, ಕ್ರಮ ಸಂಖ್ಯೆಯನ್ನು. ಇಲ್ಲ ಅಂತಂದರೆ ಅದು ಅಮಾನ್ಯವೆಂದು ಪರಿಗಣಿಸಲಾಗುವುದು ಅಂದ್ಬಿಟ್ಟು ಈಗ ಖಡಕ್ಕಾಗಿ ಇದನ್ನು ಹೇಳಿದ್ದಾರೆ. ಸೊ ಇನ್ನು ಮುಂದೆ ನೀವು ನಿಂತಲ್ಲೇ ಅಥವಾ ನೀವು ಇರ್ತಕ್ಕಂಥ ಜಾಗದಲ್ಲೇ ನಿಮ್ಮದು ಏನೇ ಸೇವೆಗಳಿದ್ರು ಆನ್ಲೈನ್ ಮೂಲಕ ಮಾಡ್ಬೋದು. ಮುಂಚೆ ಥರ ನೀವು ಅಲ್ಲಿ ಇಲ್ಲಿ ಅಲಿಬೇಕಾಗಿಲ್ಲ ಸ್ನೇಹಿತರೆ. ಇದೊಂದು ಒಳ್ಳೆ ಬೆಳವಣಿಗೆ ಅಂತ ನಾನು ಭಾವಿಸ್ತೀನಿ. ಸೊ ಇಷ್ಟು ಈ ಇವತ್ತಿನ ಮಾಹಿತಿ ಸ್ನೇಹಿತರೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಲಿ ನನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.